ಸ್ನೇಹಿತರೆ, ಭಾವಸಾಗರ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಅದ್ಭುತ ಕಥೆಯನ್ನು ಹೇಳ್ತಾ ಇದ್ದೇನೆ. ಏನಪ್ಪ ಆ ಕತೆ ಅಂತ ಅಂದರೆ, ಒಮ್ಮೆ ಒಂದು ಕಾಲೇಜಿನಲ್ಲಿ ಒಬ್ಬ ಶಿಕ್ಷಕರು ನಿವೃತ್ತಿಯಾಗಿರುತ್ತೆ. ಸೊ ಅವ್ರಿಗೆ ಏನು ಮಾಡಿರ್ತಾರೆ ಅಂದರೆ, ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿರ್ತಾರೆ ಮ್ಯಾನೇಜ್ಮೆಂಟ್ ಅವರು. ಹಾಗಾಗಿ ಸಂಜೆ ಐದು ಗಂಟೆಗೆ ಸರಿಯಾಗಿ ಪ್ರಾ ಏನು ಕಾರ್ಯಕ್ರಮವನ್ನು ಆರಂಭ ಮಾಡಬೇಕು ಅಂತ ಹೇಳಿ ಶಿಕ್ಷಕರಿಗೆ ಆಹ್ವಾನ ಮಾಡಿರ್ತಾರೆ. ಸೊ ಹಾಗಾಗಿ ಆ ಶಿಕ್ಷಕರು ಏನು ಮಾಡಿರ್ತಾರೆ, ಅವರು ಮೊದಲು ಕೂಡ ಅವರು ಸಮಯ ಪರಿಪಾಲನೆಗೆ ತುಂಬ ಹೆಸರುವಾಸಿಯಾಗಿರ್ತಾರೆ. ಹಾಗಾಗಿ ನಾಲ್ ಐದು ಗಂಟೆಗೆ ಬರಬೇಕಾಗಿದ್ದಂತಹ ಶಿಕ್ಷಕರು ನಾಲ್ಕೂವರೆ ಗಂಟೆಗೆ ಬಂದು ಆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗೋದಕ್ಕೆ ಅಂತ ಬಂದಿರ್ತಾರೆ. ಹಾಗಾಗಿ ಏನು ಮಾಡ್ತಾರೆ, ವೇದಿಕೆ ಇವರು ಮ್ಯಾನೇಜ್ಮೆಂಟ್ ಕಮಿಟಿಯವರು ಇನ್ನೂ ಅರ್ಧ ಗಂಟೆ ಇರುತ್ತೆ ಅಲ್ವಾ ಆ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದಕ್ಕೆ, ಅದಕ್ಕೋಸ್ಕರ ಏನು ಮಾಡ್ತಾರೆ, ಅವರಿಗೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡಿ ಅಂತ ಹೇಳಿ ಅಲ್ಲೇ ಆ ಒಂದು ವೇದಿಕೆ ಏನು ಅರೇಂಜ್ ಮಾಡಿರ್ತಾರೆ ಕಾರ್ಯಕ್ರಮಕ್ಕೆ, ಆ ವೇದಿಕೆ ಮುಂದೆ ಅವ್ರನ್ನ ಒಂದು ಚೇರ್ ಹಾಕಿ ಕೂರಿಸಿರ್ತಾರೆ. ಆ ಒಂದು ಟೈಮಲ್ಲಿ ಏನಾಗತ್ತೆ ಅಂತ ಅಂದರೆ, ವೇದಿಕೆ ಮುಂಭಾಗದಲ್ಲಿ ಶಿಕ್ಷಕರು ಕೂತಿರ್ತಾರೆ. ಆ ವೇದಿಕೆಯ ಪರದೆ ಹಿಂಭಾಗದಲ್ಲಿ ಕೆಲವೊಂದು ಮಕ್ಕಳು ಅಂದರೆ ವಿದ್ಯಾರ್ಥಿಗಳು ಏನು ಬೀಳ್ಕೊಡುಗೆ ಸಮಾರಂಭ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ಆ ಮಕ್ಕಳುಗಳು ಮಾತಾಡ್ತಾ ಮಾತಾಡ್ಕೊಳ್ತಾ ಇರ್ತಾರೆ ಅಂದರೆ ಆ ಶಿಕ್ಷಕರ ಬಗ್ಗೆ. ಅದರಲ್ಲಿ ಒಬ್ಬ ಹುಡುಗ ಏನು ಹೇಳ್ತಾನೆ, ಈ ಮುದುಕಪ್ಪಂಗೆ ನಿವೃತ್ತಿ ಆಗಿದ್ದೇ ಒಳ್ಳೆಯದಾಯಿತು, ದಿನಾ ನಮ್ಮ ತಲೆ ತಿಂತಿದ್ದ. ಇನ್ನೊಬ್ಬ ಎಂತ ಹೇಳ್ತಾನೆ, ಒಂದಿನ ನಾನು ಕ್ಲಾಸಿಗೆ ತಡವಾಗಿ ಹೋಗಿದ್ದಕ್ಕೆ ಕ್ಲಾಸ್ನೊಳಗೆ ಬಿಟ್ಟಿಲ್ಲ ನೋಡು ಅಂತ ಒಬ್ಬ ಹುಡುಗ ಹೇಳ್ತಾನೆ. ಇನ್ನೊಬ್ಬ ಹುಡುಗ ಏನು ಹೇಳ್ತಾನೆ, ಮಕ್ಕಳಿಂದ ತರಕಾರಿ ಬೇರೆ ತರಿಸ್ಕೊಳ್ತಾ ಇದ್ನಂತೆ ಅಂತ, ಇಂಥವರಿಗೆ ಸನ್ಮಾನ ಬೇರೆ ದಂಡಪಿಂಡ ಅಂತ ಹೇಳಿ ಹೇಳ್ತಾ ಇದ್ರಂತೆ. ಹಾಗಾಗಿ ವಿದ್ಯಾರ್ಥಿಗಳ ಮಾತುಗಳನ್ನ ಕೇಳಿಸ್ಕೊಂಡ ಮೇಷ್ಟ್ರಿಗೆ ಬಹಳ ಆಶ್ಚರ್ಯನೂ ಆಗುತ್ತೆ, ಹಾಗೆ ದುಃಖನೂ ಕೂಡ ಆಗತ್ತಂತೆ. ಯಾಕೆ ಅಂದರೆ ಎದುರು ಸಿಕ್ಕಾಗೆಲ್ಲ ಮಕ್ಕಳೇನು ಮಾಡ್ತಾಯಿದ್ರು, ಭಕ್ತಿ ಭಾವದಿಂದ ಕೈ ಮುಗ್ತಾಯಿದ್ರು. ಮತ್ತು ಆ ಟೀಚರ್ಗೆ ನಿಮ್ಮ ಕ್ಲಾಸ್ಗೋಸ್ಕರನೇ ಕಾಯ್ತಾ ಇದ್ದೀವಿ, ನಿಮ್ಮಂಥ ಗುರುಗಳನ್ನ ಪಡೆಯೋದಕ್ಕೆ ನಾವೆಷ್ಟು ಪುಣ್ಯ ಮಾಡಿರಬೇಕು ಸರ್ ಅಂತ ಹೇಳಿ ಹಾಡಿ ಹೊಗಳ್ತಾ ಇದ್ದಂಥ ಹುಡುಗರು ಇವತ್ತು ಹಿಂದೆಯಿಂದ ಆಡಿದಂಥ ಮಾತುಗಳು ಅವ್ರ ಮನಸ್ಸಿಗೆ ತುಂಬ ಬೇಜಾರನ್ನು ಉಂಟು ಮಾಡುತ್ತೆ. ಹಾಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದೇ ಪ್ರೋಗ್ರಾಮಲ್ಲಿ ಏನು ಮಾಡ್ತಾರೆ, ಆ ಏನು ಪರದೆ ಹಿಂದೆ ನಿಂತ್ಕೊಂಡು ಮಾತಾಡಿದ್ದಂಥ ಹುಡುಗರು ಆ ಪರದೆ ಮುಂದೆ ಬಂದಾಗ ಆ ಒಂದು ಶಿಕ್ಷಕರ ಕುರಿತು ಏನು ಹೇಳ್ತಾರಪ್ಪ ಅಂತ ಅಂದರೆ, ಅವರನ್ನು ತುಂಬ ಒಳ್ಳೆ ಟೀಚರು, ನಮಗೆ ಹಾಗೆ ಪಾಠ ಮಾಡ್ತಿದ್ರು, ಹೀಗೆ ಪಾಠ ಮಾಡ್ತಿದ್ರು ಅಂತ ಹೇಳಿ ಅವ್ರನ್ನ ಗುಣಗಾನ ಮಾಡಿ ಹಾಡಿ ಹೊಗಳಿ ಅವ್ರನ್ನ ಅವ್ರಿಗೆ ಹೂನಾರ ಹಾಕಿ ತಲೆಗೆ ಪೇಟ ತೊಡಿಸಿ ಹೂ ಹಣ್ಣುಗಳನ್ನೆಲ್ಲ ಕಾಣಿಕೆಯಾಗಿ ಕೊಟ್ಟು ಅವರಿಗೆ ಕಾಲಿಗೆ ನಮಸ್ಕಾರ ಹಾಕಿ ಸೊ ಇಷ್ಟೆಲ್ಲ ಮಾಡ್ತಾರೆ. ಆಗ ಸನ್ಮಾನಕ್ಕೆ ತಕ್ಕಾಗಿ ಶಿಕ್ಷಕರನ್ನ ಮಾತಾಡಿ ಅಂತ ಕರೆದಾಗ ಅವರು ಹೇಳ್ತಾರೆ, ಮನುಷ್ಯನ ಒಳಗಿನ ಮನದೊಳಗಿನ ಮಾತೇ ಬೇರೆ, ನಾಲಿಗೆಯಿಂದ ಆಡುವ ಮಾತೇ ಬೇರೆ. ಅಂದರೆ ಇದು ಆತ್ಮವಂಚನೆ ಅಲ್ವಾ? ಅಂದರೆ ಮನುಷ್ಯ ಏನು ಮಾಡ್ತಾನೆ, ಎದು ವ್ಯಕ್ತಿ ಎದುರುಗಡೆ ಇದ್ದಾಗ ಒಂಥರ ಮಾತಾಡ್ತಾನೆ, ಅದೇ ವ್ಯಕ್ತಿ ಹಿಂದೆಗಡೆ ಇದ್ದಾಗ ಅಂದರೆ ಆ ವ್ಯಕ್ತಿಯ ಅನುಪಸ್ಥಿತಿಯಲ್ಲೇ ಮಾತಾಡೋದೇ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ಯಾರು ಯಾರ ಬಗ್ಗೆ ಏನು ಮಾತಾಡಿರ್ತೀರೋ ಅದೆಲ್ಲ ದೇವರಿಗೆ ಬಿಟ್ಟಿದ್ದು, ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಅವ್ರಿಗೆ ಹಾರೈಸ್ತಾರೆ. ಅಂದರೆ ಇದರರ್ಥ ನಾವು ಕಣ್ಣಿಗೆ ಕಾಣೋದೆಲ್ಲ ಸತ್ಯ ಅಂತ ನಂಬ್ಕೊಳ್ತೀವಿ. ಹಾಗೆ ನಮ್ಮನ್ನು ಯಾರೋ ಒಬ್ಬರು ಹೊಗಳ್ತಾ ಇದ್ದಾರೆ ಅಂತ ಅಂದರೆ ಅದು ಅವ್ರು ಹೊಗಳಿದ್ದೆಲ್ಲ ನಮಗೆ ನಿಜ ಅಂತನೋ ಅಥವಾ ಅವ್ರು ಹೇಳ್ತಾ ಇರೋದೆಲ್ಲ ಸತ್ಯ ಅಂತನೋ ಅವ್ರನ್ನ ನಂಬಿಡ್ತೀವಿ, ಹಾಗೆ ಹಿಗ್ಗೋಗ್ತೀವಿ ಕೆಲವೊಂದು ಸಮಯದಲ್ಲಿ. ಹಾಗಾಗಿ ಈ ಒಂದು ಕಥೆಯಿಂದ ನಮ್ಗೆ ತಿಳಿದು ಬರೋದೇನಂತ ಅಂದರೆ, ಯಾರೋ ಒಬ್ಬರು ನಮ್ಮನ್ನು ಹೊಗಳ್ತಾ ಇದ್ದಾರೆ ಅಂತ ಅಂದರೆ ಅದು ಅವ್ರಿಗೆ ಅನಿವಾರ್ಯನೂ ಇರಬಹುದು, ಅಂದರೆ ಅವ್ರ ಮನಸ್ಸಿನಿಂದ ಅವ್ರು ಅದನ್ನು ಹೇಳ್ದಲೇ ಇರ್ಬೋದು. ಅದು ಹೊಗಳ್ದೇ ಇದ್ದರೆ ಆ ಒಂದು ಕ್ಷಣಕ್ಕೆ, ಆ ಒಂದು ಸಂದರ್ಭಕ್ಕೆ ಅವರಿಗೆ ಬೇರೆ ದಾರಿನೇ ಇರೋದಿಲ್ಲ. ಹಾಗಾಗಿ ಕೆಲವೊಬ್ಬರು ಜನಗಳನ್ನ ಅವರು ಮನಸ್ಸಿಲ್ಲದೆ ಇದ್ದರೂ ಕೂಡ ಅವರು ಹೊಗಳ್ಬೋದು. ಆದರೆ ಹಾಗಾಗಿ ಅಂಥ ಒಂದು ಪ್ರಶಂಸೆಗಳು, ಹೊಗಳಿಕೆಗಳು ಏನೇನು ಬರುತ್ತೆ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ದೆ, ಅದಕ್ಕೆ ಅದರಿಂದ ನಾವು ಹಿಗ್ಗದೇನೆ ಯಾವುದು ಅಂತರಂಗದಿಂದ ಅಂದರೆ ನಮಗೆ ಒಬ್ಬರು ಯಾರಾದರೂ ನಮಗೆ ಹೊಗಳ್ತಾ ಇದ್ದಾರೆ ಅಥವಾ ತೆಗಳ್ತಾ ಇದ್ದಾರೆ ಅಂತ ಅಂದರೆ ಅವ್ರು ಹೇಳ್ತಾ ಇರ್ತಕ್ಕಂಥ ಮಾತು ಅದು ಮನದಾಳದಿಂದ ಬಂದಿದೆಯಾ ಅಥವಾ ಬರೀ ಬಾಯಿ ಮಾತಿನಿಂದ ಬಂದಿದೆಯಾ ಅಂತ ಹೇಳಿ ಅದನ್ನೆಲ್ಲ ನಾವು ತೂಕ ಹಾಕಿ ನೋಡಿ ಅದನ್ನು ಒಪ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಇದು ಏನು ಇವತ್ತಿನ ಕಥೆಯಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತ ಅಂದರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಗಳಿಕೆಗೆ ಹಿಗ್ಗದೆ, ತೆಗಳಿಕೆಗೆ ಕುಗ್ಗದೆ ನಮ್ಮ ಜೀವನವನ್ನು ನಾವು ನಡ್ಸ್ಕೊಂಡು ಹೋಗಬೇಕು ಅನ್ನೋದೇ ಈ ಒಂದು ಕಥೆಯ ಆಶಯ ಆಗಿದೆ. ಸೊ ಈ ಕತೆ ಇಷ್ಟ ಆಗಿದರೆ ಎಲ್ರಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.